ನಮಸ್ತೆ ಸಿಸ್ಟರ್, ನಾನು ಸ್ಫಟಿಕ ಕಲ್ಲಿಂದ ತುಂಬಾ ಉಪಯೋಗ ಆಗಿದೆ ನನಗೆ. ಒಳ್ಳೆಯ ರಿಸಲ್ಟ್ ತಗೊಂಡಿದ್ದೀನಿ. ಆನಂತರ ಬೆಳಗ್ಗೆ ಎದ್ದು 786 ಅದು ಕೂಡ ಹೇಳಿದ್ರಿ ನೀವು ನನಗೆ, ಅದು ಕೂಡ ನಾನು ಮಾಡಿದೆ. 2 ಸಲ ಮಾಡಿದೆ ಸಿಸ್ಟರ್ ನಾನು. ಅದು ತುಂಬ ನನಗೂ ರಿಸಲ್ಟನ್ನು ಬಂತು ಅದು. ಅದರಿಂದ ಇವತ್ತು ನಾನು ಎಷ್ಟು 50 ಗ್ರಾಮ್ ಚಿನ್ನ ತಗೊಂಡಿದ್ದೀನಿ ಮೇಡಮ್ ನಾನು. ತುಂಬ ಖುಷಿನೂ ಆಗಿದೆ ನನಗೆ. Thank you ಈ ಥರ ಇನ್ಫಾರ್ಮೇಶನ್ ಕೊಡೋದಕ್ಕೆ.
Thank you so much ma'am.
ಅಕ್ಕ. ನನಗೆ ಸ್ಫಟಿಕದಿಂದ ಸುತ್ತ ತುಂಬ ಒಳ್ಳೇದಾಗಿದೆ ಅಕ್ಕ. ನಮ್ಮ ಮನೆಯವರಿಗೆ ಪ್ರಮೋಷನ್ ಭಾಳ ದಿನಲಾಸಿ ಆಗಿದ್ದಿಲ್ಲ ಅಕ್ಕ. ಇವಾಗ ಪ್ರಮೋಷನ್ ಆತಕ್ಕ. ಸ್ಫಟಿಕ ಸುತ್ತ ಕಟ್ಟಿದ್ಮೇಲೆ ನನಗೆ ಒಳ್ಳೇದಾತ ಅನಿಸ್ತಕ್ಕ. ದೇವ್ರ ಆಶೀರ್ವಾದದಿಂದ ಸ್ಫಟಿಕದಿಂದ ತುಂಬ ಖುಷಿ ಆತಕ್ಕ. ತುಂಬ ತುಂಬ thanks ಅಕ್ಕ ನಿಮಗೆ. ದುಡ್ಡಿನ ವಿಷಯದಲ್ಲಿ ಸುತ ಪರವಾಗಿಲ್ಲ ಸಿಸ್ಟರ್, ಸ್ವಲ್ಪ ಅನುಕೂಲ ಆಗ್ತದೆ ಸಿಸ್ಟರ್ ದುಡ್ಡಿಂದು ಇವಾಗ. Thank you sister.
Thank you so much all sister. ನೀವು ನನಗೆ ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಕಮೆಂಟ್ ಮಾಡಿದ್ರೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಏನೆಲ್ಲ ಕೇಳ್ಕೊಂಡಿದ್ದೀರಾ ಎಲ್ಲರೂ ಸಿಗಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ನೋಡಿ, ಇಷ್ಟೆಲ್ಲ ಪಾರ್ಸಲ್ ಇದೆ, ಒಬ್ಳೇನೆ ಪ್ಯಾಕಿಂಗ್ ಆಯಿತು. ಸ್ವಲ್ಪ ನನಗೆ ಪೋಸ್ಟ್ ಆಫೀಸಲ್ಲಿ ಕೂಡ ಸರ್ವರ್ ಪ್ರಾಬ್ಲಮ್ ಅದು ಬರ್ತಾಯಿದೆ. ಒಂದೆರಡು ದಿನದ್ದು ಮಿಕ್ಕೋಗಿದೆ, ಪಾಪ ಲೇಟಾಗೋಗಿದೆ ಜನಗಳಿಗೆ. ಅದು ಕೂಡ ನಾನು ಸಾರಿ ಕೇಳ್ಕೊತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ನನ್ನ ಹತ್ರ ಯಾರೆಲ್ಲ ಆರ್ಡರ್ ಮಾಡ್ಕೊಂಡಿದ್ದೀರಾ, ಪ್ಲೀಸ್ ಈ ಸತಿ ಅಂತೂ 2-3 ದಿನ ಲೇಟಾಗಿ ನಿಮಗೆ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಸರ್ವರ್ ಪ್ರಾಬ್ಲಮ್ ಆಗಿ 2-3 ದಿನ ರಿಟರ್ನ್ ಬಂದಿದೆ ನನಗೆ. ಹಾಗಾಗಿ ಏನೂ ಕೂಡ ಭಯ ಪಡಬೇಡಿ, ಕಳಿಸೋ ಅಂಥ ಜವಾಬ್ದಾರಿ ನಂದು, ಸರಿನಾ? ಯಾರು ಕೂಡ ಫೇಕು, ಇದು ಮೋಸ, ಆನ್ಲೈನ್ ಫೇಕು ಮೋಸ ಅಂತೆಲ್ಲ ಅನ್ಕೋಬೇಡಿ. ಖಂಡಿತ ಏನೂ ಇಲ್ಲ. ನನ್ನ ಹತ್ರ ಆರ್ಡರ್ ಮಾಡ್ಕೊಂಡಿರೋರಿಗೆ ಖಂಡಿತ ನಿಮಗೆ ತಲುಪುವಂಥ ಜವಾಬ್ದಾರಿ ನಾನು ಮಾಡ್ಕೊಂಡಿರ್ತೀನಿ. ಮತ್ತು ನಿಮಗೆ ತಲುಪಿದ ಮೇಲೆ ಏನೆಲ್ಲ ಮಾಡಬೇಕು, ಮತ್ತು ನಿಮಗೆ 7 ದಿನ ಏನು ಮಾಡಬೇಕು, 11 ದಿನ ಏನು ಮಾಡಬೇಕು ಇದು ಕಟ್ಟಿದ ಮೇಲೆ ಅಂತ ತುಂಬ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಜನಗಳಿಗೆ. ಮಿಸ್ ಮಾಡ್ಕೊಳ್ಳೇಬೇಡಿ ನೀವು, ಸರಿನಾ? ಏನೋ ಒಂದು ಆಗುತ್ತೋ ಆಗಲ್ವೋ ಅಂತ ಮನಸ್ಸಲ್ಲಿ ನೀವು ತೆಗ್ದಾಕ್ಬಿಟ್ಟು ನೀವು ನಾನು ತಗೋತಿದ್ದೀನಿ, ನನಗೆ ಒಳ್ಳೇದಾಗೆ ಆಗುತ್ತೆ, ಖಂಡಿತ ಇದರಿಂದ ಒಳ್ಳೇದಾಗೆ ಆಗುತ್ತೆ ಅಂತ ನೀವು ಕಟ್ಟಿ ನೋಡಿ, ತುಂಬ ನಿಮ್ಮ ಜೀವನನೇ ಚೇಂಜ್ ಆಗುತ್ತೆ, ಸರಿನಾ? ನಿಮ್ಮ ಜೀವನನೇ ತುಂಬ ಬೇಗ ಚೇಂಜ್ ಆಗುತ್ತೆ. ಇಷ್ಟು ನಮ್ಮ ಹತ್ರ ನಾನು ಹೇಳ್ತೀನಿ. ಖಂಡಿತ ಇದನ್ನ ಬಿಟ್ಟು ನಾನು ಫೋರ್ಸ್ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಲ್ವಾ? ನಿಮ್ಮ ಇಷ್ಟ, ನೀವು ತಗೊಳ್ಳೋದು ಬಿಡೋದು ನಿಮ್ಮ ಇಷ್ಟ. ನೀವು ತಗೊಳ್ಬೋದು, ಇಲ್ಲ ಬಿಡ್ಬೋದು, ಇಲ್ಲ ನಿಮ್ಮ ಬೇರೆ ಪ್ರಯತ್ನನೂ ಕೂಡ ನೀವು ಮಾಡ್ಬೋದು. ಆದರೆ ನಾನು ಲೈವ್ ಆಗಿ ನಾನು ತೋರಿಸ್ತೀನಿ, ನನ್ನ ಹತ್ರ ತೊಗೊಂಡು ಎಷ್ಟು ಜನಕ್ಕೆಲ್ಲ ಒಳ್ಳೇದಾಗಿದೆ ಏನು ಅಂತ. ಅವ್ರ ವಾಯ್ಸ್ ರೆಕಾರ್ಡಿಂಗ್ ಆಗಲಿ, ಮೆಸೇಜ್ ಆಗಲಿ, ಏನೇ ಒಂದು ಕಳಿಸಿದ್ರು ಕೂಡ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಇದರಿಂದ 4 ಜನಕ್ಕೆ ಒಳ್ಳೇದಾದರೆ ತುಂಬ ನನಗೂ ಕೂಡ ಖುಷಿಯಾಗುತ್ತೆ, ಅವ್ರಿಗೂ ಕೂಡ ಇವರಿಂದ ಒಳ್ಳೇದಾಯಿತು ಅಂತ ನಮಗೆ ಒಂದು ಏನೋ ಒಂದು ಒಳ್ಳೆ ಮನಸ್ಸಿಂದ ಹೇಳ್ತಾರಲ್ಲ, ಅವ್ರಿಗೆ ಅವ್ರ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾರಲ್ಲ, ಅದನ್ನೇ ನಮಗೆ ಸಾಯೋವರೆಗೂ ಕಾಯೋದು ಅಲ್ವಾ? ಹಾಗಾಗಿ ಈ ಒಂದು ಪ್ರಯತ್ನನ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಒಳ್ಳೇದಾಗಲಿ. ಬೇಕು ಅಂತ ಹೇಳಿದ್ರೆ ನೀವುಗಳು ಕೂಡ ಪರ್ಚೇಸ್ ಮಾಡಿ, ನಿಮಗೂ ಕೂಡ ಒಳ್ಳೇದಾಗಲಿ. ಇದನ್ನು ಏನಕ್ಕೆಲ್ಲ ಕಟ್ಟಬೇಕು ಸಿಸ್ಟರ್ ಅಂತ ಹೇಳಿದ್ರೆ ಹೇಳ್ತೀನಿ. ನಿಮಗೆ ಯಾರಿಗಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ಮಾತ್ರ ಬರುತ್ತೆ. ವಾಟ್ಸಪ್ ಮೆಸೇಜ್ ಮಾಡಿ, ಇಲ್ಲ ವಾಟ್ಸಪ್ ಆಡಿಯೋ ಕಾಲ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ನೀವು ವಾಯ್ಸ್ ಮೆಸೇಜ್ ಕೂಡ ಮಾಡಿ. ನೀವು ನಾನು ರಿಪ್ಲೈ ಮಾಡ್ತೀನಿ, ಖಂಡಿತ ರಿಪ್ಲೈ ಮಾಡಿರ್ತೀನಿ. ಏನು ರೈಟ್ ಇದೆ, ಯಾವಾಗ ಬರುತ್ತೆ, ಹೇಗೆ ಕಟ್ಟಬೇಕು, 7 ದಿನ ಏನು ಮಾಡಬೇಕು, ಅದು ಕಟ್ಟಿದಾದ್ಮೇಲೆ ಏನೆಲ್ಲ ಮಾಡಬೇಕು ಎಲ್ಲನೂ ಕೂಡ ಹೇಳ್ಕೊಡ್ತೀನಿ, ಪ್ರತಿಯೊಂದು ಹೇಳ್ಕೊಡ್ತೀನಿ. ನಿಮಗೆ ಎಷ್ಟೇ ಡೌಟ್ ಇದ್ದರೂ ಕೂಡ ಖಂಡಿತ ಹೇಳ್ಕೊಡ್ತೀನಿ. ನಿಮಗೆ ಬಂದು ತಲುಪಿದ ಮೇಲೂ ಕೂಡ ನಾನು ಹೇಳ್ಕೊಡ್ತೀನಿ. ಹಾಗೂ ನಿಮಗೆ ಏನು ಗೊತ್ತಾಗ್ತಿಲ್ಲ ಅಂದರೆ ಒಂದು ಫೋಟೋಸ್ ಕೂಡ ಕಳಿಸ್ಕೊಟ್ರೆ ಈ ಫೋಟೋಸಲ್ಲಿ ನೋಡಿ ನಾನು ಈ ಜಾಗದಲ್ಲಿ ಕಟ್ಟಿ, ಈ ಜಾಗದಲ್ಲಿ ಕಟ್ಟಿ ಅಂತ ಕೂಡ ಹೇಳ್ಕೊಡ್ತೀನಿ, ಸರಿನಾ? ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಕೇಳಿದ್ರೆ ಏನು ಅನ್ಕೋತಾರೋ ಏನು ಅದೆಲ್ಲ ಅನ್ಕೋಬೇಡಿ, ಖಂಡಿತ ನಾನು ಹೇಳ್ಕೊಡ್ತೀನಿ. ಸ್ವಲ್ಪ ಏನಾದರೂ ರಿಪ್ಲೈ ಮಾಡೋಕ್ಕೆ ಲೇಟ್ ಆದರೆ ಏನು ಕೂಡ ಬೇಜಾರು ಮಾಡ್ಕೋಬೇಡಿ. ಆ ಟೈಮಲ್ಲಿ ನಾನೇನೋ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ಬೋದು, ವೀಡಿಯೋ ಮಾಡ್ತಾ ಇರ್ಬೋದು, ಪ್ಯಾಕಿಂಗ್ ಮಾಡ್ತಾ ಇರ್ಬೋದು. ಆ ಥರ ಟೈಮಲ್ಲಿ ನಾನು <clears throat> ರಿಪ್ಲೈನ ಕೊಡಲ್ಲ, ಖಂಡಿತ ರಿಪ್ಲೈ ಕೊಡ್ತೀನಿ. ಒಂದು 10 ನಿಮಿಷ 20 ನಿಮಿಷ ಲೇಟ್ ಆಗ್ಬೋದು, ಅದಾದಮೇಲೆ ಖಂಡಿತ ನಿಮಗೆ ರಿಪ್ಲೈ ಅನ್ನೋದು ಕೊಡ್ತೀನಿ, ಸರಿನಾ? ಸ್ಕ್ರೀನ್ ಮೇಲೆ ನಂಬರ್ ಇದೆ, ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ, ನಿಮ್ಮ ಜೀವನನೂ ಕೂಡ ನೀವು ಚೇಂಜ್ ಮಾಡ್ಕೊಳ್ಳಿ. ಇದು ಬಂದು ಮನೆಗೆ ಕಟ್ಬೋದು, ಅಂಗಡಿಗಳಿಗೆ, ಶಾಪಿಗೆ, ಒಂದು ಚಿಕ್ಕ ಪುಟ್ಟ ಅಂಗಡಿ ಆದರೂ ಕಟ್ಬೋದು. ಮನೆಗೆ ಕಟ್ಟಿದ ಮೇಲೆ ನಿಮ್ಮ ಮನೆ ಏನು ಹೇಳೋದು ಚೇಂಜ್ ಆಗೋಗುತ್ತೆ. ಮನೇಲಿರೋ ನೆಮ್ಮದಿ ಎಷ್ಟು ಖುಷಿ ಸಿಗುತ್ತೆ ಅಂದರೆ, ಎಷ್ಟು ನೆಮ್ಮದಿ ಸಿಗುತ್ತೆ ಅಂದರೆ ನೀವು ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಅಷ್ಟು ಒಂಥರ ನೆಮ್ಮದಿ, ಅಷ್ಟು ಖುಷಿ ಎಲ್ಲನೂ ಕೂಡ ಸಿಗುತ್ತೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಸರಿನಾ? ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇದು ನಂಬಿಲ್ಲ, ಇದು ಕಟ್ಟಿದ್ರೆ ಆಗುತ್ತೋ ಆಗಲ್ವೋ ಅನ್ನೋರು ಕೂಡ ಇದನ್ನು ಕಟ್ಟಿ ಒಳ್ಳೆ ಸಕ್ಸಸ್ನ ಪಡ್ಕೊಂಡಿದ್ದಾರೆ. ನೀವು ಕೂಡ ಅದೇ ರೀತಿ ಮಾಡಿ ಇದನ್ನು ಕಟ್ಟಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗಲಿ ನಿಮಗೆ. ನಿಮಗೆ ಏನಾದರೂ ತೊಂದರೆಗಳಿದ್ರೆ ನೀವು ಹೇಳ್ತೀರಾ, ನೀವು ಹೆಲ್ತ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿದೆ ಅಂತ ಮೊನ್ನೆ ಒಬ್ಬರು ಹೇಳಿದರು, ಬ್ಯಾಂಗ್ಳೂರವರು ಅವರು ಕೂಡ ಹೇಳಿದರು, ನನಗೆ ತುಂಬ ವರ್ಷಗಳಿಂದನೇ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ನೇ ಆಗ್ತಾ ಇರಲಿಲ್ಲ, ಅದು ಏನಾಯಿತು ಏನು ಅಂತ ಗೊತ್ತಿಲ್ಲ. ಅದನ್ನು ಕಟ್ಟಿದ ಮೇಲೆ ಸಡನ್ನಾಗಿ ಹಣನೂ ಕೂಡ ಹೊಂದಿತು ನನಗೆ, ಹೆಲ್ತ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಯಿತು ನನಗೆ. ಜಸ್ಟ್ ಚಿಟ್ಕಿ ಹೊಡೆದು ಒಂದು ವಾರದಲ್ಲಿ ನನಗೆಲ್ಲ ಕ್ಲಿಯರ್ ಆಯಿತು, ಪರವಾಗಿಲ್ಲ ಅಂತ ನನಗೆ ತುಂಬ ಖುಷಿಯಿಂದ ಹೇಳ್ತಾಯಿದ್ರು. ಸಿಗಿ ನನಗೆ ಒಂದು ಸತಿ ಮೀಟ್ ಮಾಡಬೇಕು, ನಿಮ್ಮನ್ನು ನೋಡಬೇಕು ಅಂತ. ಖಂಡಿತ ನನಗೂ ಕೂಡ ಆಸೆ ಇದೆ ನಿಮ್ಮನ್ನೆಲ್ಲ ನೋಡಬೇಕು ಅಂತ. ನೋಡೋದ ಒಂದಲ್ಲ ಒಂದಿನ ಖಂಡಿತ ಸಿಗ್ತೀನಿ.
ವೇಟ್ ಮಾಡೋದಲ್ವಾ? ಹಾಗಾಗಿ ಒಳ್ಳೇದಾದರೆ ಸಾಕು. ನೀವು ಕೂಡ ನಾಲ್ಕು ಜನಕ್ಕೆ ಹೇಳಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ತಗೊಂಡು ಕಟ್ಟಿದ ಮೇಲೆ ಇನ್ನೂ ನಾಲ್ಕು ಜನಕ್ಕೆ ಹೇಳಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಕೆಲವರು ಹೇಳ್ತೀರಾ ನೀವು ಕಟ್ಟಿದ್ರೆ ಬೇರೆಯವ್ರು ಏನು ಅನ್ಕೋತಾರೋ ಏನು ಆ ಥರ ಎಲ್ಲ ಹೇಳ್ತೀರಾ. ಇನ್ನು ಯಾವ ಕಾಲದಲ್ಲಿದ್ದೀರಾ ನೀವು? ಅವ್ರೇನಾದರೂ ಅಂತಾರೆ, ಇವ್ರೇನಾದರೂ ಅಂತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಜೀವನನೇ ನೀವು ಹಾಳು ಮಾಡ್ಕೋತೀರಾ? ಬೇಡ, ಆ ಥರ ಎಲ್ಲ ಅನ್ಕೋಬೇಡಿ. ನಿಮಗೆ ಒಳ್ಳೇದಾಗಬೇಕು. ಇದೇನು ಮಾಟ ಮಂತ್ರ ಜಾದು ಪೂಜೆ ಆ ಥರ ಏನೂ ನಾನು ಮಾಡಿಲ್ಲ, ಸರಿನಾ? ಆ ಥರ ಏನೂ ಮಾಡಿಲ್ಲ. ಜಸ್ಟ್ ಇದು ಸ್ಫಟಿಕ ಕಲ್ಲು. ಕೇಳಿದವ್ರಿಗೆ ನಾನು ಕೂಡ ದುವಾ ಮಾಡಿ ನನ್ನಿಂದ ಒಳ್ಳೇದಾಗಲಿ ಓದಿ 101 ಸತಿ ಓದಿ ನಾನು ಕೂಡ ಕೊಡ್ತೀನಿ. ಯಾಕೆಂದರೆ ನನ್ನ ಹತ್ರ ತೊಗೊಂಡಿದ್ದೀರಾ, ನನಗೂ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಗಿರಬೇಕು ಅಲ್ವಾ? ಕೊಡೋದ್ರಲ್ಲೂ ನನಗೆ ಮನಸ್ಸು ನೆಮ್ಮದಿ ಆಗಿರಬೇಕು. ಕೊಟ್ಟಿದ್ದೀನಿ ಪರವಾಗಿಲ್ಲ ಒಳ್ಳೇದಾಗ್ತಾ ಇದೆ ಅಂತ ನನಗೂ ಕೂಡ ಅನಿಸ್ಬೇಕು. ನಿಮಗೆ ಹೇಗೆ ಮನಸ್ಸಲ್ಲಿ ಇರುತ್ತೋ ಆಗುತ್ತೋ ಆಗಲ್ವೋ ಅಂತ ಅದೇ ರೀತಿ ನನಗೆ ಹಾಗೇ ಆಗಬೇಕು ಅಂತ ನಾನು ಮಾಡಿ ಕಳಿಸೋದು. ಅದೇ ಹಾಗೆಲ್ಲ ಅನ್ಕೋಬೇಡಿ. ಕಟ್ಟಿ, ನಿಮ್ಮ ಮನೆ ಫಸ್ಟು ಚೆನ್ನಾಗಿರಬೇಕು, ನಿಮ್ಮ ಮನೇಲಿರೋರು ಚೆನ್ನಾಗಬೇಕು, ನೀವು ಚೆನ್ನಾಗಾಗಬೇಕು ಅಲ್ವಾ? ಫಸ್ಟು ನಿಮ್ಮ ಮನೆಯವ್ರನ್ನ ನೀವು ಅರ್ಥನ ಮಾಡ್ಕೊಳ್ಳಿ. ನೀವು ನಿಮ್ಮ ಮನೆಯವರು ಚೆನ್ನಾಗಿರ್ಬೇಕು ಅಂತ ಭಾವಿಸಿ, ಅದಾದಮೇಲೆ ಪಕ್ಕದ ಮನೆ ಹೊರಗಡೆಯವರು ಏನು ಅನ್ಕೋತಾರೋ ಏನು ಅದನ್ನೆಲ್ಲ ಸೈಡಿಗೆ ಬಿಸಾಕ್ಬಿಟ್ಟು ಮತ್ತೆ ನೀವು ಒಳ್ಳೇದಾಗೋದನ್ನ, ನಿಮ್ಮ ಮನೆ ಚೆನ್ನಾಗಾಗೋದನ್ನ ನೀವು ನೋಡ್ಕೊಳ್ಳಿ, ಸರಿನಾ? ಅವ್ರಿಗೆ ಏನಾದರೂ ಈ ಥರ ಚಾನ್ಸ್ ಸಿಕ್ಕಿದ್ರೆ ಅವ್ರು ನಿಮ್ಮ ಥರ ಹೇಳ್ಕೊಳ್ಳಲ್ಲ, ಯಾರು ಹೆಂಗಾದ್ರೂ ಆಗಲಿ ಫಸ್ಟ್ ನಾವು ಚೆನ್ನಾಗಿರ್ಬೇಕು ಅಂತ ಅಂದ್ಕೋತಾರೆ. ಆ ಥರ ಅನ್ಕೋಬೇಡಿ, ಒಳ್ಳೇದಾಗುತ್ತೆ. ಇದರಲ್ಲಿ ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಇದನ್ನು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ, ಕಟ್ಟಿ, ಒಳ್ಳೇದಾಗಲಿ. ಏನೆಲ್ಲ ಅಂದ್ಕೊಂಡಿದ್ದೀರಾ ಜೀವನದಲ್ಲಿ, ಏನೆಲ್ಲ ಸಾಧಿಸಬೇಕು ಅಂದ್ಕೊಂಡಿದ್ದೀರಾ ಎಲ್ಲರೂ ಕೂಡ ಸಾಧಿಸಿ. ಹೇಗೂ ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷಕ್ಕೆ ಹೊಸ ಜೀವನನ ಸ್ಟಾರ್ಟ್ ಮಾಡಿ, ಹೊಸದಾಗಿ ನಿಮ್ಮ ಜೀವನ ಇರಲಿ, ಸಾಕಷ್ಟು ಹಣ ನಿಮ್ಮ ಕೈಗೆ ಸೇರಲಿ, ಆರೋಗ್ಯ ನಿಮ್ಮ ಕೈಗೆ ಸೇರಲಿ. ಅದೇ ಪ್ರತಿಯೊಂದು ಆಯಸ್ಸು, ಆರೋಗ್ಯ, ಹಣ, ಕಾಸು, ಸಂಪತ್ತು ಎಲ್ಲ ನಿಮಗೆ ಸೇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ, ಸರಿನಾ? ಈ ಸ್ಫಟಿಕ ಬಂದು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಆಗಲ್ಲ, ಇದರಿಂದ ಏನೂ ಆಗಲ್ಲ ಅನ್ನೋರು ಕೂಡ ಇದರಿಂದ ಅಯ್ಯೋ ಇಷ್ಟ ಆಗುತ್ತೆ, ಇದರಲ್ಲಿ ಇಷ್ಟು ಶಕ್ತಿ ಇದೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ. ಆ ದೇವರು ನಿಮ್ಮ ವಿಡಿಯೋ ತೋರಿಸಿದ್ನೋ ಇಲ್ಲ ನನಗೆ ಸಡನ್ನಾಗಿ ಸಿಗಿತ್ತು, ನಿಮ್ಮ ಅದೃಷ್ಟನೋ ನನ್ನ ಅದೃಷ್ಟನೋ ಏನು ಅಂತ ಗೊತ್ತಿಲ್ಲ ಸಿಸ್ಟರ್, ನಿಮ್ಮ ವಿಡಿಯೋ ನೋಡಿದ ಮೇಲೆ ನನ್ನ ಜೀವನ ಚೇಂಜ್ ಆಗೋಗಿದೆ ಅಂತ ಕೆಲವ್ರು ಹೇಳ್ತೀರಾ. ಹೌದು, ನನ್ನಿಂದ ಏನಿಲ್ಲ, ನಿಮ್ಮ ಏನು ಹೇಳೋದು, ನೀವು ಮಾಡಿರೋದು ಪುಣ್ಯ ಅಂತಲೇ ಅಂದ್ಕೊಳ್ಳಿ, ಸರಿನಾ? ನೀವು ಮಾಡಿರೋದು ಇಷ್ಟು ದಿನ ಕಷ್ಟ ಬಿದ್ದಿದ್ದೀರಾ, ದೇವರು ಬೇಡ ಈ ಥರದೊಂದು ಮಾಡಿ ನೋಡಿ ಒಳ್ಳೇದಾಗುತ್ತೆ ಅಂತ ದೇವ್ರ ರೂಪದಲ್ಲಿ ಬಂದು ಈ ವಿಡಿಯೋನ ನಿಮಗೆ ತೋರಿಸಿ ನಿಮ್ಮ ಜೀವನನೇ ಚೇಂಜ್ ಮಾಡಿದೆ ಅಂತಲೇ ಹೇಳ್ಕೊಬೋದು. ಈ ಸ್ಫಟಿಕ ಅದ್ಭುತ, ಖಂಡಿತ ಇದನ್ನು ಅದ್ಭುತ ಶಕ್ತಿ ಅಂತಲೇ ಹೇಳ್ಬೋದು. ಹೇಗೆ ಈ ಶಕ್ತಿ ನಿವಾರಣೆ ಆಗುತ್ತೆ ಅಂದರೆ, ಮತ್ತು ಇದನ್ನು ಕಟ್ಟಿದ ಮೇಲೆ ತುಂಬ ಕ್ಲೀನಾಗಿರಬೇಕು. ಮತ್ತು ನಾನು ಯಾವ ಜಾಗದಲ್ಲಿ ಹೇಳ್ತೀನಿ ಆ ಜಾಗದಲ್ಲಿ ಕಟ್ಟಿ. ಮತ್ತು ನಿಮ್ಮದೇ ಕೆಲವ್ರು ಏನು ಮಾಡ್ತೀರಾ ಅಂದರೆ, ತೊಗೊಂಡ್ಮೇಲೆ ಇಲ್ಲ ಸಿಸ್ಟರ್ ಹೊರಗಡೆಯಿಂದ ಏನೋ ಕಟ್ಟಿದ್ದಾರೆ, ಏನೋ ಮಾಡಿಸ್ಕೊಂಡು ಬಂದುಬಿಟ್ಟಿದ್ದಾರೆ ಅಂತ ಹೇಳ್ತಾರೆ, ಅವ್ರು ಹಂಗಂತಾರೆ, ಇವ್ರು ಹಿಂಗಂತಾರೆ, ನಾನು ಅಲ್ಲಿ ಕಟ್ಟಲ್ಲಪ್ಪ, ನಾನು ಇಲ್ಲೇ ಇಡೋದು ಅಂತ ನೀವು ವಾದ ಮಾಡ್ತೀರಾ. ಅದಾದಮೇಲೆ ನಾನು ಏನೂ ಹೇಳೋಕ್ಕಾಗಲ್ಲ. ನಾನು ಹೇಳ್ತೀನಿ, ಒಂದು ಸತಿ ಹೇಳ್ತೀನಿ, ಎರಡು ಸತಿ ಹೇಳ್ತೀನಿ, ನಿಮಗೆ ಅರ್ಥ ಆಗೋಗೋರು ಹೇಳ್ಕೊಡ್ತೀನಿ. ಇಲ್ಲ ನನಗೆ ಆಗೋದೇ ಇಲ್ಲ ಅಂತ ಹೇಳಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಅವರು ಇವರು ಅಂತ ನೀವು ಈಗಲೂ ಆ ಥರನೇ ಅಂದ್ಕೊಂಡಿದ್ರೆ ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಆಗಲ್ಲ ಅಲ್ವಾ? ಹಾಗಾಗಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಬೇಕಂದ್ರೆ ಮಾಡಿ ಸಿಸ್ಟರ್, ಖಂಡಿತ ಮಾಡ್ಬೋದು. ತುಂಬ ಜನಕ್ಕೆ ಇವಾಗ ಹೆಣ್ಮಕ್ಳು ಎಷ್ಟೆಲ್ಲ ಕಟ್ಬಿಟ್ಟು ಎಷ್ಟೆಲ್ಲ ಅವ್ರ ಜೀವನ ಚೇಂಜ್ ಆಗಿದೆ ಅಲ್ವಾ? ಹಾಗಾಗಿ ನೀವು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಾನು ಹೇಳಿದಂಗೆ 7 ಡೇಸ್ ನೀವು ಮಾಡಬೇಕಾಗುತ್ತೆ. ಅದರಲ್ಲಿ 2 ದಿನ ಮಾಡಿದೆ, ಮೂರನೇ ದಿನ ನಿಲ್ಲಿಸ್ಬಿಟ್ಟೆ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇಲ್ಲಾಂದರೆ ಒಟ್ಟಿಗೆ ಸ್ಟಾರ್ಟ್ ಮಾಡಿ. ನಿಮ್ಗೇನಾದರೂ ಮದುವೆ ಹೋಗಬೇಕಾ, ಫಂಕ್ಷನ್ ಹೋಗಬೇಕಾ, ಬಂದಾದಮೇಲೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಅದನ್ನು ಕಟ್ಟೋದೇ ಬೇಡ. ಹೋಗಿ ಬಂದು ಫಂಕ್ಷನೆಲ್ಲ ಮುಗಿಸ್ಕೊಂಡು ಬಂದು ಕಟ್ಟಿ, ಸಕ್ಸಸ್ ಮಾಡ್ಕೊಳ್ಳಿ. ನೀವು ತಗೊಂಡಿದ್ದೀರಾ ಅಲ್ವಾ, ಅದನ್ನು ಹೇಗೆ ಸಕ್ಸಸ್ ಮಾಡಬೇಕು ಆ ರೀತಿ ಸಕ್ಸಸ್ನ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಇದು ಬಂದು ಯಾವುದೆಲ್ಲ ಇದಕ್ಕೆ ಅಂದರೆ ಎಲ್ಲ ಸಮಸ್ಯೆಗೂ ಪ್ರತಿಯೊಂದು ಸಮಸ್ಯೆ ಹೋಗುತ್ತೆ, ಸರಿನಾ? ಸಾಲದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಮದುವೆ ಸಮಸ್ಯೆ, ಜಗಳ, ಕಣ್ಣು ದೃಷ್ಟಿ, ಜಾದು, ಪ್ರತಿಯೊಂದು ಹಲವಾರು ಸಮಸ್ಯೆನೇ ಅಂತಲೇ ಹೇಳ್ಬೋದು. ನಿಜ ನಾನು ನಿಜ ಅಂದ್ಕೊಂಡಿದ್ದೆ ಬರೀ ಹಣಕಾಸಿನ ಆಕರ್ಷಣೆ ಆಗೋದಕ್ಕೆ, ದೃಷ್ಟಿ ಬೀಳೋದಕ್ಕೆ, ನಿವಾರಣೆ ಆಗೋದಕ್ಕೆ ಅಂತ ಚಿಕ್ಕ ಪುಟ್ಟ ಅಂದ್ಕೊಂಡಿದ್ದೆ. ಜನಗಳು ಅವರಿಂದ ಅವ್ರ ಬಾಯಿಂದನೇ ಹೇಳಬೇಕಾದ್ರೆ ಇಷ್ಟೆಲ್ಲ ಆಗುತ್ತಿದೆ, ಇಷ್ಟೆಲ್ಲ ಆಗ್ತಿದೆ ಅಂತ ನನಗೆ ಖುಷಿ ಆಗ್ತಾಯಿದೆ. ನಿಜ ಹೌದಾ, ಹೀಗೆಲ್ಲ ಇದೆಯಾ ಅಂದ್ಕೊಂಡು A to Z ಪ್ರಯೋಜನಗಳು ಇದರಲ್ಲಿದೆ. ಒಂಥರ ಅಲ್ಲ, ಸರಿನಾ? ಒಂಥರ ಅಲ್ಲ, A to Z ಸಮಸ್ಯೆಗೆ ಪರಿಹಾರ ಅಂತಲೇ ಹೇಳ್ಬೋದು. ಇದರಿಂದ ಸುಮ್ಮನೆ ಅಲ್ಲೋಗಿ 5,000 ಕೊಟ್ಟೆ, 10,000 ಕೊಟ್ಟೆ, ಒಂದು ಚಿಕ್ಕ ತೆಂಗಿನಕಾಯಿಗೆ ಏನೋ ಒಂದು ಅಷ್ಟು ಮಾಡಿಸ್ಕೊಂಡು ಬಂದೆ, ಆದರೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ. ಅದನ್ನೆಲ್ಲ ಬಿಟ್ಟು ಇದೊಂದು ನೋಡಿ, ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಜೀವನನೂ ಚೇಂಜ್ ಆಗ್ಬೋದು, ನಿಮಗೂ ಕೂಡ ಒಳ್ಳೆ ಜೀವನ ಸಿಗ್ಬೋದು ಅಂತ ನಾನು ಹೇಳ್ಕೊತೀನಿ. ಮಾಡಿ. ನನಗೂ ಕೂಡ ನಾನು ಫಸ್ಟು ಕಟ್ಟಿದ್ದೆ. ನಾನು ಇದೇನು ಬಿಸ್ನೆಸ್ ಮಾಡಬೇಕು ಇಲ್ಲ ಎಲ್ಲರಿಗೂ ಕೊಡಬೇಕು ಅಂತ ನಾನು ಖಂಡಿತ ಕನ್ಸು ಮನಸ್ಸಲ್ಲೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಫಸ್ಟು ನಾನು ಬಂದು ಕಟ್ಟಿದೆ. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಹೇಳಿ, ನಾನು ತರಿಸ್ಕೊಡ್ತೀನಿ ಅಂತ ಜಸ್ಟ್ ಒಂದು ಮಾತಿಗೆ ಹೇಳಿದ್ದು ಅಷ್ಟೇ. ಎಲ್ಲರೂ ಕೂಡ ಹ್ಞೂ ಸಿಸ್ಟರ್ ತರಿಸ್ಕೊಡಿ ತರಿಸ್ಕೊಡಿ ಅಂತ ತುಂಬ ನನ್ನ ಸಬ್ಸ್ಕ್ರೈಬರ್ ಬಂದು, ನನ್ನ ವ್ಯೂವರ್ಸ್ ಬಂದು ಕೇಳಿದ್ರು. ಅದಾದಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿದ್ದಾದಮೇಲೆ ಸ್ವಲ್ಪ ನನಗೆ ಡೌಟ್ ಇತ್ತು. ನಮ್ಮ ಮನೇಲೂ ಕೂಡ ಅನ್ಕೊಂಡಿರ್ಲಿಲ್ಲ. ಬೇಡ, ಜನಗಳಿಗೆ ಆಗುತ್ತೋ ಆಗಲ್ವೋ, ನಿನಗಾಗಿದೆ ಸರಿ, ನಾಳೆ ದಿನ ಏನಾದರೂ ಹೇಳ್ಬಿಟ್ರೆ ಏನು ಮಾಡ್ತೀಯಾ ಅಂತ ಅವ್ರಿಗೆಲ್ಲ ಇತ್ತು. ಅದಾದಮೇಲೆ ಜನಗಳದ್ದು ರೆಸ್ಪಾನ್ಸ್ ನೋಡಿದ್ರು ಅವರು, ತುಂಬ ಖುಷಿ ಆಗ್ತಿತ್ತು. ಅವರು ಒಳ್ಳೊಳ್ಳೆ ಮಾತು ಹೇಳೋದು, ಇದರಿಂದ ಒಳ್ಳೇದಾಗ್ತಾ ಇದೆ, ಖುಷಿ ಆಗ್ತಾ ಇದೆ ಅಂತೆಲ್ಲ ಹೇಳಿದ್ರೆ ಅವ್ರಿಗೆ ಇವಾಗ ಖುಷಿಯಾಗಿ ಅವರೇ ಪ್ರತಿಯೊಂದು ಮಾಡಿಕೊಡ್ತಾರೆ ನನಗೆ ಎಲ್ಲ ಕೆಲಸಗಳನ್ನು. ಹಾಗೆ ನಾವು ಅಂದ್ಕೊಂಡೇ ಇರಲ್ಲ ನಮ್ಮ ಜೀವನ ಹೇಗೆ ಚೇಂಜ್ ಆಗುತ್ತೆ ಅಂತ. ಅದೇ ರೀತಿ ಎಲ್ಲರ ಜೀವನನೂ ಚೇಂಜ್ ಆಗುತ್ತೆ. ನಂದು ಒಂದು ಜೀವನ ಹೇಗೋ ಇದ್ದಿದ್ದು ಹೇಗೆ ಚೇಂಜ್ ಆಗ್ತಾ ಇದೆ, ಹಾಗೆಯೇ ಪ್ರತಿಯೊಂದು ಜೀವನ ಹೇಗೆ ಚೇಂಜ್ ಆಗುತ್ತೆ ಅಂತ ನಾವು ಮುಂದೆ ಏನಾಗುತ್ತೆ.